ಟ್ರಾಫಿಕ್ ಕಡಿಮೆ ಮಾಡಬೇಕು ಅಂತಾನೆ ಸಿಲಿಕಾನ್ ಸಿಟಿಯಲ್ಲಿ ನಮ್ಮ Metro ಸೌಲಭ್ಯ ಕಲ್ಪಿಸಲಾಗಿತ್ತು. ಆದರೆ ಈಗ ಸಿಲಿಕಾನ್ ಸಿಟಿ Metro ಪ್ರಯಾಣಿಕರಿಗೆ ಮತ್ತೊಂದು ದರ ಏರಿಕೆಯ ಶಾಕ್ ಎದುರಾಗಿದೆ. BMRCL Metro ದರ ಏರಿಕೆ ಮಾಡಲಿಕ್ಕೆ ಚಿಂತನೆ ನಡೆಸ್ತಾ ಇದೆ ಅಂತ ತಿಳಿದು ಬಂದಿದೆ. ಟಿಕೆಟ್ ದರ ನಿಗದಿಗೆ ಈಗಾಗಲೇ BMRCL ಸಮಿತಿ ರಚಿಸಿದ್ದು ವರದಿ ಸಲ್ಲಿಸೋಕೆ 90 ದಿನಗಳ ಕಾಲಾವಕಾಶ ನೀಡಿದೆ. ಪ್ರಸ್ತುತ ನಮ್ಮ metro ticket ದರ ಕನಿಷ್ಠ 10 ರೂಪಾಯಿ ಮತ್ತು ಗರಿಷ್ಠ 60 ರೂಪಾಯಿ ನಿಗದಿಯಾಗಿದೆ. ಈಗಿರುವ ಬೆಲೆಗೆ 15%ರಿಂದ 20% ಹೆಚ್ಚಿಸಲು ಚಿಂತಿಸಿದೆ. ಸ್ಮಾರ್ಟ್ ಕಾರ್ಡ್ಗಳು ಮತ್ತೆ QR code ticket ಬಳಸುವವರಿಗೆ 5% ರಿಯಾಯಿತಿ ಇರುತ್ತೆ ಅಂತಕ್ಕಂಥ ಮಾಹಿತಿ ಲಭ್ಯವಾಗಿದೆ. ಬೆಂಗಳೂರಿಗರಿಗೆ ಪ್ರಯಾಣ ಮಾಡೋದು ಅಂತಂದ್ರೆ Metro ಪ್ರಯಾಣ ಅತ್ಯಂತ ಸುಲಭ ಮತ್ತೆ ಅತ್ಯಂತ ಸರಳ ಸಹ. ಯಾವುದೇ ಟ್ರಾಫಿಕ್ ಚಿಂತೆ ಇಲ್ಲದೆ ಒಂದು ಜಾಗದಿಂದ ಇನ್ನೊಂದು ಜಾಗಕ್ಕೆ ಹೋಗ್ಲಿಕ್ಕೆ Metro ಒಂದು ಅತ್ಯುತ್ತಮ ಸೌಲಭ್ಯ ಆಗಿದೆ. ಬಹಳಷ್ಟು ಜನ, ಲಕ್ಷಾಂತರ ಜನ ಗ್ರಾಹಕರು ಈ Metro ಸೌಲಭ್ಯವನ್ನು ಬಳಸ್ತಾ ಇದ್ದಾರೆ. ಆದರೆ ಈಗ BMRCL ಏನು ನಮ್ಮ Metro ನಿರ್ವಹಣೆ ಮಾಡ್ತಾ ಇರ್ತಕ್ಕಂಥ ಸಂಸ್ಥೆ metro ticket ದರವನ್ನು ಹೆಚ್ಚು ಮಾಡಲಿಕ್ಕೆ ಚಿಂತನೆ ನಡೆಸಿದೆ. Metro ಅತ್ಯಂತ ಸುವ್ಯವಸ್ಥಿತವಾಗಿ ನಡೀತಾ ಇರ್ತಕ್ಕಂಥ ಒಂದು ವ್ಯವಸ್ಥೆ, ಅತ್ಯಂತ ಸುರಕ್ಷಿತವಾದಂಥ ವ್ಯವಸ್ಥೆ ಸಹ ಹೌದು. ಈಗ ಇಲ್ಲಿ ಟಿಕೆಟ್ ದರವನ್ನು ಹೆಚ್ಚಳ ಮಾಡಲಿಕ್ಕೆ ಚಿಂತನೆ ನಡೀತಾ ಇದೆ. 90 ದಿನಗಳ ಕಾಲಾವಕಾಶ ನೀಡಿ ಎಷ್ಟು ಟಿಕೆಟ್ ಹೆಚ್ಚಳ ಮಾಡಬೇಕು ದರವನ್ನು ಅನ್ನೋದನ್ನ ವರದಿ ಸಲ್ಲಿಸೋಕೆ ಒಂದು ಸಮಿತಿಯನ್ನು ಸಹ ರಚನೆ ಮಾಡಿದೆ. ಹಾಗಾಗಿ ಈಗ ಏನು ಕನಿಷ್ಠ 10 ರೂಪಾಯಿ ಮತ್ತೆ ಗರಿಷ್ಠ 60 ರೂಪಾಯಿ ನಿಗದಿಯಾಗಿದೆ. ಈ ಟಿಕೆಟ್ ದರದಲ್ಲಿ ಒಂದು 15ರಿಂದ 20% ಜಾಸ್ತಿ ಆಗುವ ನಿರೀಕ್ಷೆ ಇದೆ. ಆದರೆ ಕ್ಯಾಶ್ ಕೊಡೋರಿಗೆ ಇಷ್ಟು ದರ ಇರುತ್ತೆ. ಇನ್ನು smart card, QR code ticket ತಗೊಳ್ಳೋರಿಗೆ 5% ರಿಯಾಯಿತಿ ಸಹ ಇರುತ್ತೆ. ಇನ್ನು ಕೆಲವೇ ದಿನಗಳಲ್ಲಿ, ಒಂದು 3-4 ತಿಂಗಳಲ್ಲಿ metro ticket ದರ ಹೆಚ್ಚಳವಾಗುವ ಸಾಧ್ಯತೆ ಇದೆ.